ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿದ್ರೆ ಏನಾಗುತ್ತದೆ? ನಿಮ್ಗೆ ತಿಳಿಯದ ಅಚ್ಚರಿಯ ಸಂಗತಿಗಳು. ನಮಸ್ಕಾರ ಸ್ನೇಹಿತರೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಎನ್ನುತ್ತಾರೆ ದೊಡ್ಡವರು. ಆದ್ರೆ ನಾವೆಲ್ಲರೂ ಆರೋಗ್ಯಕ್ಕಾಗಿ ಜಿಮ್, ಡಯಟ್ ಅಂತ ಓಡ್ತವೆ. ಆದ್ರೆ ಕೇವಲ ಒಂದು ಲೋಟ ನೀರು ನಿಮ್ಮ ಜೀವನವನ್ನೇ ಬದಲಿಸಬಲ್ಲದು ಅಂದ್ರೆ ನೀವು ನಂಬ್ತೀರಾ? ಹೌದು, ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದು ಒಂದು ಸಣ್ಣ ಅಭ್ಯಾಸ ಇರಬಹುದು. ಆದ್ರೆ ಅದರ ಲಾಭಗಳು ಮಾತ್ರ ಅಪಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಮೃತದಂತಹ ಅಭ್ಯಾಸದ ಬಗ್ಗೆ ಪೂರ್ಣವಾಗಿ ತಿಳಿಯೋಣ. ಚಯಾಪಚಯ ಕ್ರಿಯೆ ಹೆಚ್ಚಳ, ಬೂಸ್ಟ್ಸ್ ಮೆಟಬಾಲಿಸಂ. ನೀವು ಬೆಳಿಗ್ಗೆ ನೀರು ಕುಡಿದಾಗ ನಿಮ್ಮ ದೇಹದ ಮೆಟಬಾಲಿಸಂ ಅಥವಾ ಚಯಾಪಚಯ ಕ್ರಿಯೆ ಸುಮಾರು 24% ಹೆಚ್ಚಾಗುತ್ತದೆ. ಇದರಿಂದ ನೀವು ದಿನವಿಡೀ ಸೇವಿಸುವ ಆಹಾರ ಸುಲಭವಾಗಿ ಜೀರ್ಣವಾಗುತ್ತದೆ ಮತ್ತು ದೇಹಕ್ಕೆ ಶಕ್ತಿ ಸಿಗುತ್ತದೆ. ವಿಷಕಾರಿ ಅಂಶಗಳ ಹೊರಹಾಕುವಿಕೆ, ಡಿಟಾಕ್ಸಿಫಿಕೇಶನ್. ರಾತ್ರಿಯಿಡೀ ನಮ್ಮ ದೇಹವು ರಿಪೇರಿ ಕೆಲಸದಲ್ಲಿ ತೊಡಗಿರುತ್ತದೆ. ಆಗ ದೇಹದಲ್ಲಿ ವಿಷಕಾರಿ ಅಂಶಗಳು, ಟಾಕ್ಸಿನ್ಸ್ ಸಂಗ್ರಹವಾಗಿರುತ್ತವೆ. ಬೆಳಿಗ್ಗೆ ನೀರು ಕುಡಿಯುವುದರಿಂದ ಈ ಕಶ್ಮಲಗಳು ಮೂತ್ರದ ಮೂಲಕ ಹೊರಹೋಗುತ್ತವೆ. ಇದರಿಂದ ರಕ್ತ ಶುದ್ಧಿಯಾಗುತ್ತದೆ. ಈ ತೂಕ ಇಳಿಸಲು ಸಹಕಾರಿ, ವೇಟ್ ಲಾಸ್. ನೀವು ತೂಕ ಇಳಿಸಬೇಕು ಎಂದುಕೊಂಡಿದ್ದರೆ ಇದು ಸುಲಭ ಉಪಾಯ. ನೀರು ಕುಡಿಯುವುದರಿಂದ ಹೊಟ್ಟೆ ತುಂಬಿದ ಅನುಭವವಾಗುತ್ತದೆ. ಇದರಿಂದ ಅತಿಯಾಗಿ ತಿನ್ನುವುದು ಕಡಿಮೆಯಾಗುತ್ತದೆ ಮತ್ತು ಕ್ಯಾಲರಿಗಳು ಬೇಗನೆ ಉರಿಯುತ್ತವೆ. ಈ ಹೊಳಪಿನ ಚರ್ಮ ಮತ್ತು ಕೂದಲು, ಗ್ಲೋಯಿಂಗ್ ಸ್ಕಿನ್ ಅಂಡ್ ಹೇರ್. ನಿರ್ಜಲೀಕರಣದಿಂದ ಚರ್ಮ ಸುಕ್ಕಾಗುತ್ತದೆ ಮತ್ತು ಕಳೆಗುಂದುತ್ತದೆ. ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯುವುದರಿಂದ ಚರ್ಮವು ತೇವಾಂಶದಿಂದ ಕೂಡಿರುತ್ತದೆ ಮತ್ತು ಮೊಡವೆಗಳು ಕಡಿಮೆಯಾಗುತ್ತವೆ. ಅಷ್ಟೇ ಅಲ್ಲ, ಕೂದಲಿನ ಆರೋಗ್ಯಕ್ಕೂ ಇದು ಸಂಜೀವಿನಿ. ನೀರು ಕುಡಿಯುವುದು ಸರಿ, ಆದ್ರೆ ಅದನ್ನು ಹೇಗೆ ಕುಡಿಯಬೇಕು ಎನ್ನುವುದು ಮುಖ್ಯ. ಉಗುರು ಬೆಚ್ಚಗಿನ ನೀರು, ವಾರ್ಮ್ ವಾಟರ್. ತಣ್ಣೀರಿಗಿಂತ ಉಗುರು ಬೆಚ್ಚಗಿನ ನೀರು ಕುಡಿಯುವುದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ತಾಮ್ರದ ಪಾತ್ರೆ. ಸಾಧ್ಯವಾದರೆ ರಾತ್ರಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇಟ್ಟು ಬೆಳಿಗ್ಗೆ ಕುಡಿಯಿರಿ. ಕುಳಿತು ಕುಡಿಯಿರಿ. ಯಾವಾಗಲೂ ನೀರನ್ನು ಕುಳಿತುಕೊಂಡು ನಿಧಾನವಾಗಿ ಸಿಪ್ ಮಾಡ್ತಾ ಕುಡಿಯಬೇಕು. ನಿಂತು ಕುಡಿಯುವುದು ಮೂಳೆಗಳಿಗೆ ಒಳ್ಳೆಯದಲ್ಲ. ಆರಂಭದಲ್ಲಿ ಕಷ್ಟವಾದರೆ 1ರಿಂದ 2 ಲೋಟದಿಂದ ಆರಂಭಿಸಿ. ನಂತರ ದಿನಕ್ಕೆ 4 ಲೋಟ, ಅಂದ್ರೆ ಸುಮಾರು 600 ಎಂಎಲ್ನಿಂದ 1 ಲೀಟರ್ವರೆಗೆ ಹೆಚ್ಚಿಸಬಹುದು. ನೀರು ಕುಡಿದ ನಂತರ ಕನಿಷ್ಠ 45 ನಿಮಿಷಗಳ ಕಾಲ ಏನನ್ನೂ ತಿನ್ನಬೇಡಿ. ಸ್ನೇಹಿತರೆ, ಈ ಒಂದು ಸಣ್ಣ ಬದಲಾವಣೆ ನಿಮ್ಮನ್ನು ಹಲವು ಕಾಯಿಲೆಗಳಿಂದ ದೂರವಿಡುತ್ತದೆ. ಇಂದೇ ಈ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಆರೋಗ್ಯಕರ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.